ಎಲ್ಲರಿಗೂ ನಮಸ್ಕಾರ. ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ಕತೆ ಕೇಳ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕತೆ ಕೇಳಿ. ಹಾಗೆ ನನ್ನ ಈ ಕತೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪದ್ಮಗಂಧಿನಿ ಭಾಗ ಹದಿನೆಂಟು. ಧೃತಿ, ಇವರು ನಿನ್ನ ಸಂಬಂಧಿಕರು ಎಂದು ಹೇಳಿ ಈಗ ಯಾಕೆ ಹೀಗೆ ಹೆದರುತ್ತಿದ್ದೀಯಾ? ಕಷ್ಟಪಟ್ಟು ಅಡ್ರೆಸ್ ಹುಡುಕಿ ಇಲ್ಲಿಯ ತನಕ ಬಂದು ಹಾಗೆ ಹೋಗುವುದು ಸರಿಯಲ್ಲ. ನಾನೇ ಬೆಲ್ ಮಾಡ್ತೇನೆ, ಸು ನೀನು ಸುಮ್ಮನಿರು ಎಂದು ಧೃತಿ ಹಿಡಿದ ಕೈ ಬಿಡಿಸಿಕೊಂಡು ನೀತಾಳೆ ಹೋಗಿ ಮನೆಯ ಕರಗಂಟೆಯನ್ನು ಒತ್ತಿದಳು. ಯಾರು ಬಂದು ಬಾಗಿಲು ತೆಗೆಯುತ್ತಾರೋ ಎಂದು ಆಗಲೇ ಧೃತಿಯ ಹೃದಯ ಜೋರಾಗಿ ಒಡೆದುಕೊಳ್ಳಲು ಶುರುವಾಯಿತು. ಹಾಗೆ ತನ್ನ ಹೆತ್ತವಳೇ ಬಂದು ಬಾಗಿಲು ತೆಗೆಯುವುದು ಎಂಬ ನಿರೀಕ್ಷೆಯೂ ಕೂಡ ಇತ್ತು ಅವಳಲ್ಲಿ. ಆದರೆ ಬಾಗಿಲು ತೆಗೆದದ್ದು ಮಾತ್ರ ಐವತ್ತರ ಆಸುಪಾಸಿನ ವಯಸ್ಸಿನ ಒಬ್ಬ ಗಂಡಸು. ಅವರನ್ನು ನೋಡಿದವಳೇ ಇವರೇ ಅವರ ಗಂಡ ಇರಬಹುದಾ ಎಂದು ತನ್ನಷ್ಟಕ್ಕೆ ತಾನೇ ಆಲೋಚನೆಯಲ್ಲಿ ಮಗ್ನಳಾದಳು. ಯಾರು ನೀವು, ಯಾರು ಬೇಕಿತ್ತು ಎಂದು ಬಾಗಿಲು ತೆಗೆದ ಆ ವ್ಯಕ್ತಿ ನೀತಾಳನ್ನೇ ನೋಡಿ ಕೇಳಿದರು. ಮೊದಲಿಗೆ ಏನು ಮಾತನಾಡಬೇಕು ಎಂದು ತಿಳಿಯದೆ ತಡವರಿಸಿದ ನೀತಾ ನಂತರ ನಂತರ ಈ ಅಂಕಲ್, ಈ ಅಡ್ರೆಸ್ ಇದೇ ಮನೆನಾ ಎಂದು ಅಡ್ರೆಸ್ ತೋರಿಸಿ ಇನ್ನೊಮ್ಮೆ ವಿಳಾಸ ಖಚಿತಪಡಿಸಿಕೊಳ್ಳಲು ಕೇಳಿದಳು. ನೀತಾಳ ಕೈಯಿಂದ ಅಡ್ರೆಸ್ ಪಡೆದು ನೋಡಿದವರು ಹೌದು ಇದೇ ಮನೆ ಎನ್ನುತ್ತಿದ್ದ ಹಾಗೆ ನಿಡಿದಾದ ಉಸಿರು ದಬ್ಬಿದವಳು ಭಯದಲ್ಲಿಯೇ ನಿಂತಿದ್ದ ಧೃತಿಯೆಡೆಗೆ ತಿರುಗಿ, ಧೃತಿ, ಇವರೇನಾ ನಿನ್ನ ಸಂಬಂಧಿಕರು ಎಂದು ಕೇಳಿದಳು. ಅವಳಿಗೆ ಗೊತ್ತಿದ್ದರಲ್ಲವೇ ಅವಳು ಹೇಳುವುದು. ಸ್ವಲ್ಪ ಮುಂದೆ ಬಂದವಳು, ಅಂಕಲ್ ಅದು ಎಂದು ಅವಳು ಮಾತನಾಡುವ ಮೊದಲೇ ಒಳಗಿನಿಂದ ಯಾರಪ್ಪ ಅದು ಎಂದು ಹೇಳುತ್ತಲೇ ಒಂದು ಹುಡುಗ ಹೊರಬಂದಿದ್ದನು. ಅವನು ಧೃತಿಗಿಂತ ಚಿಕ್ಕ ವಯಸ್ಸಿನವನು ಎಂದು ತಿಳಿಯುತ್ತಿತ್ತು. ಅವನನ್ನು ನೋಡಿದವಳೇ ಇವನು ಅವರ ಮಗ ಇರಬಹುದಾ ಎಂದು ಯೋಚಿಸತೊಡಗಿದಳು. ಅದೆಂತಹ ಹುಚ್ಚು ಕಲ್ಪನೆ ಅವಳದು! ಲಗಾಮು ಇಲ್ಲದ ಹುಚ್ಚು ಕುದುರೆಯಂತೆ ಅವಳ ಬುದ್ಧಿ ಆಗಲೇ ಓಡತೊಡಗಿತು. ಅವಳ ತಲೆಯಲ್ಲಿ ಅಂತಹ ಯೋಚನೆ ಯಾಕೆ ಬಂತು ಎನ್ನುವುದು ಅವಳಿಗೂ ಸಹ ಗೊತ್ತಿಲ್ಲ. ಹಾಗೆ ಮನಸ್ಸು ಗೊಂದಲದ ಗೂಡಿನಿಂದ ಹೊಯ್ದಾಟ ಮಾಡುತ್ತಿತ್ತು. ಯಾರು ಎಂದು ಗೊತ್ತಿಲ್ಲ ಕಣೋ, ನಮ್ಮ ಮನೆಯ ಅಡ್ರೆಸ್ ಇದ್ದು ಬಂದಿದ್ದಾರೆ ಎಂದು ಆ ವ್ಯಕ್ತಿ ಹೇಳುತ್ತಿದ್ದ ಹಾಗೆ, ಏ ಧೃತಿ, ನಿನಗೆ ಏನಾಗಿದೆ? ಸಂಬಂಧಿಕರು ಮಾತನಾಡಬೇಕು ಎಂದು ಬಂದು ಹೀಗೆ ಗರಬಡಿದವಳಂತೆ ನಿಂತಿದ್ದೀಯಲ್ಲ, ಅದೇನು ಮಾತನಾಡಬೇಕು? ಬೇಗ ಬೇಗ ಮಾತನಾಡು, ಇಲ್ಲಿಂದ ಹೊರಡೋಣ ಎಂದು ಆ ಹುಡುಗನನ್ನೇ ನೋಡುತ್ತಾ ನಿಂತಿದ್ದ ಧೃತಿಯನ್ನು ಅಲುಗಿಸಿ ಎಚ್ಚರ ಮಾಡಿ ಪಿಸುಧ್ವನಿಯಲ್ಲಿಯೇ ಹೇಳಿದಳು ನೀತಾ. ನೀತಾಳ ಮಾತು ಕೇಳಿ ಎಚ್ಚೆತ್ತವಳು, ಅಂಕಲ್, ನಿಮ್ಮ ಹೆಂಡತಿಯನ್ನು ಕರೆಯಿರಿ, ಅವರ ಬಳಿ ಸ್ವಲ್ಪ ಮಾತನಾಡಬೇಕು ಎಂದಳು. ಯಾರಮ್ಮ ನೀನು, ನನ್ನ ಹೆಂಡತಿಯ ಜೊತೆ ಏನು ಮಾತನಾಡಬೇಕು ಎಂದರು ಆ ವ್ಯಕ್ತಿ. ಆಮೇಲೆ ಹೇಳುತ್ತೇನೆ, ಮೊದಲು ನಿಮ್ಮ ಹೆಂಡತಿಯನ್ನು ಕರೆಯಿರಿ ಅಂಕಲ್ ಎಂದಳು.
ಧೃತಿ ಯಾಕೆ ಹೀಗೆ ಮಾತನಾಡುತ್ತಿದ್ದಾಳೆ ಎಂದು ತಿಳಿಯದೆ ತಲೆ ಕೆರೆದುಕೊಳ್ಳುವಂತಾಯಿತು ನೀತಾಳಿಗೆ. ಆ ವ್ಯಕ್ತಿಗೆ ಧೃತಿಯ ಮಾತು ಕೇಳಿ ವಿಚಿತ್ರ ಎನಿಸಿದರೂ ಸಹ ಒಳಗಿದ್ದ ತಮ್ಮ ಹೆಂಡತಿಯನ್ನು ಕರೆದಿದ್ದರು. ಅವರ ಹೆಂಡತಿ ಹೊರಬರುತ್ತಿದ್ದ ಹಾಗೆ ಅವರ ಮುಖವನ್ನು ನೋಡಿದವಳಿಗೆ ಇವರು ಫೋಟೋದಲ್ಲಿದ್ದವರಲ್ಲ ಎನಿಸಿತು. ಆದರೂ ಸಹ ಅವಳು ನೋಡಿದ್ದು ಹಳೆಯ ಫೋಟೋವಾಗಿದ್ದರಿಂದ ಈಗ ಅವರು ಹೀಗಾಗಿರಬಹುದು ಎಂದು ಎರಡು ನಿಮಿಷಗಳ ಕಾಲ ಅವರನ್ನೇ ಕಣ್ಣು ಮಿಟುಕಿಸದೆ ನೋಡಿದಳು. ಧೃತಿ ತಾಯಿಯ ಮುಖ ಚಹರೆಯೇ ಬೇರೆ, ಇವರ ಮುಖ ಚಹರೆಯೇ ಬೇರೆ. ಅವರಿಗೂ ಇವರಿಗೂ ಎಲ್ಲಿಂದೆಲ್ಲಿಯ ಹೋಲಿಕೆ ಎನಿಸಿತು. ಇವರು ಅವರಲ್ಲ ಎಂದು ಧೃತಿಗೆ ಆಗಲೇ ತಿಳಿದು ಹೋಗಿತ್ತು. ಏನಮ್ಮ, ಏನೋ ಮಾತನಾಡಬೇಕು ಎಂದು ಹೇಳಿ ಸುಮ್ಮನೆ ನಿಂತಿದ್ದೀಯಲ್ಲ, ಅದೇನು ಹೇಳು ಎಂದರು ಆ ವ್ಯಕ್ತಿ. ಇವರಲ್ಲ ಅಂಕಲ್ ಎಂದು ಅವಳು ಹೇಳುತ್ತಿದ್ದ ಹಾಗೆ, ನಮ್ಮ ಮನೆಯಲ್ಲಿ ಮೂವರೇ ಇರುವುದು, ನೀನು ಯಾರ ಜೊತೆ ಮಾತನಾಡಬೇಕು ಎಂದರು. ಅಂಕಲ್, ದತ್ತಾತ್ರೇಯ ಹಾಗೂ ಜ್ವಲಂತಿ ಎನ್ನುವವರು ಈ ಮನೆಯಲ್ಲಿಯೇ ಇದ್ದರಂತೆ, ಅವರ ಜೊತೆ ಮಾತನಾಡಬೇಕು ಎಂದು ಬಂದೆ ಎಂದಳು. ಇದು ಬಾಡಿಗೆ ಮನೆ, ಓನರ್ ಬೇರೆ ಊರಿನಲ್ಲಿದ್ದಾರೆ. ನಾವು ಈ ಮನೆಗೆ ಬಂದು ಹತ್ತು ವರ್ಷ ಆಯಿತು. ನಾವು ಈ ಮನೆಗೆ ಬರುವ ಮುಂಚೆ ಇಲ್ಲಿ ಇದ್ದವರು ನೀವು ಹೇಳಿದ ಹೆಸರಿನವರಲ್ಲ, ಬೇರೆ ಹೆಸರು ಅವರದು. ಈ ಅಡ್ರೆಸ್ ಚೀಟಿಯನ್ನು ನೋಡಿದರೆ ಇದು ತುಂಬಾ ವರ್ಷಗಳ ಹಿಂದೆಯೇ ಬರೆದಿರುವುದು ಎಂದು ತಿಳಿಯುತ್ತಿದೆ. ಬಹುಶಃ ಇವರು ಈ ಮನೆಯಲ್ಲಿ ಇದ್ದಾಗ ಈ ಅಡ್ರೆಸ್ ಬರೆದಿದ್ದಾರೆ, ನಂತರ ಅವರು ಈ ಮನೆ ಖಾಲಿ ಮಾಡಿದ್ದಾರೆ ಎನಿಸುತ್ತೆ ಎಂದರು ಆ ವ್ಯಕ್ತಿ. ಅವರು ಯಾರೂ ನಮಗೆ ಗೊತ್ತಿಲ್ಲ ಎಂದು ಸಿಡುಕಿನಿಂದ ಹೇಳದೆ ಬಹಳ ತಾಳ್ಮೆಯಿಂದ ಧೃತಿಗೆ ಅರ್ಥ ಆಗುವ ಹಾಗೆ ಹೇಳಿದ್ದರು ಅವರು. ಆ ವ್ಯಕ್ತಿಯ ಮಾತು ಕೇಳಿದ ಧೃತಿಗೆ ಅವರು ಹೇಳಿದ್ದೇ ಸರಿ, ಅವರ ಮನೆ ಖಾಲಿ ಮಾಡಿ ತುಂಬಾ ವರ್ಷಗಳೇ ಕಳೆದಿವೆ ಎಂದು ತಿಳಿದು ಹೋಗಿತ್ತು. ಹಾಗೆ ಅವಳ ಹೆತ್ತವಳ ಅಡ್ರೆಸ್ ಸಿಕ್ಕಿತು, ಇನ್ನು ಅವಳ ಜೊತೆ ಮಾತನಾಡಬಹುದು ಎಂದು ಆಸೆಯಿಂದ ಬಂದವಳಿಗೆ ಈಗ ಅವರು ಅಲ್ಲಿ ಇಲ್ಲ ಎಂದು ತಿಳಿದು ನಿರಾಸೆಯಾಯಿತು. ಅವರನ್ನು ಹುಡುಕಲು ಇದ್ದ ಒಂದು ಅಡ್ರೆಸ್ಸಿನ ದಾರಿಯೂ ಈಗ ಮುಚ್ಚಿ ಹೋದಂತಾಯಿತು. ಅವರು ಇಲ್ಲಿ ಇಲ್ಲ ಎಂದು ತಿಳಿದು ಧೃತಿಯ ಮುಖ ಬಾಡಿತು. ಆಗಲೇ ಅವಳ ಒಡಲೊಳಗೆ ಸಂಕಟ ಶುರುವಾಯಿತು. ತಾಯಿಯನ್ನು ದ್ವೇಷ ಮಾಡುವವಳು ಕೋಪದಲ್ಲಿ ಅವರನ್ನು ಪ್ರಶ್ನೆ ಮಾಡುತ್ತೇನೆ ಎಂದು ಬಂದವಳಿಗೆ ಈಗ ಅದು ಯಾವ ಸಂಕಟ ಅವಳನ್ನು ಬಾಧಿಸುತ್ತಿದೆ? ತನ್ನ ಹೆತ್ತವಳನ್ನು ನೋಡಲು ಇದ್ದ ಒಂದು ಅವಕಾಶವೂ ತಪ್ಪಿ ಹೋಯಿತು ಎನ್ನುವ ಸಂಕಟವೇ? ಕೋಪದಿಂದ ಅವರನ್ನು ಪ್ರಶ್ನೆ ಮಾಡುವ ಅವಕಾಶ ತಪ್ಪಿ ಹೋಯಿತು ಎನ್ನುವ ಸಂಕಟವೇ? ಇದಕ್ಕೆಲ್ಲ ಕಾಲವೇ ಉತ್ತರ ಹೇಳಬೇಕು. ಧೃತಿಯ ಮುಖ ಮಂಕಾಗಿದ್ದನ್ನು ನೋಡಿದ ನೀತು, ಧೃತಿ, ಅವರು ಮನೆ ಖಾಲಿ ಮಾಡಿ ತುಂಬಾ ವರ್ಷಗಳೇ ಕಳೆದಿವೆ, ಹೋಗೋಣ ಬಾ ಎಂದು ಅವಳ ಕೈ ಹಿಡಿದು ಗೇಟಿನಿಂದ ಹೊರ ಕರೆದುಕೊಂಡು ಬಂದಳು.
ರಸ್ತೆಯಲ್ಲಿ ಹೆಜ್ಜೆ ಹಾಕುವಾಗ ಅವಳ ದೇಹ ಮಾತ್ರ ಅಲ್ಲಿತ್ತು ಅಷ್ಟೆ, ಅವಳ ಮನಸ್ಸು ಬೇರೆಲ್ಲೋ ಇತ್ತು. ನೀತಾಳ ಜೊತೆ ಮಾತನಾಡದೆ ನೇರವಾಗಿ ನೋಟ ನೆಟ್ಟು ನಡೆಯುತ್ತಲೇ ಇದ್ದಳು. ಅವಳ ಬಾಡಿದ ಮುಖವನ್ನು ನೋಡಿದ ನೀತಾ, ಧೃತಿ, ಇಲ್ಲಿಗೆ ಬರುವಾಗ ಅದೆಷ್ಟು ಉತ್ಸಾಹದಿಂದ ಇದ್ದೆ. ಆಗ ನಿನ್ನ ಮುಖದಲ್ಲಿ ಖುಷಿ ಎದ್ದು ಕಾಣುತ್ತಿತ್ತು. ಇಲ್ಲಿಗೆ ಬಂದ ನಂತರ ನಿನ್ನ ಮುಖದಲ್ಲಿ ಭಯ ನೋಡಿದೆ. ಆದರೆ ಈಗ ನಿನ್ನ ಮುಖದಲ್ಲಿ ನಿರಾಸೆ ನೋಡುತ್ತಿದ್ದೇನೆ. ನೀನು ಯಾರನ್ನ ಹುಡುಕಿಕೊಂಡು ಇಲ್ಲಿಗೆ ಬಂದೆ? ಅವರು ನಿನಗೆ ಏನಾಗಬೇಕು ಎಂದಳು ನೀತಾ. ಹಾಗೇನಿಲ್ಲ ಅಕ್ಕ, ಅವರು ನಮ್ಮ ದೂರದ ಸಂಬಂಧಿ, ಹಾಗೆ ಅಪ್ಪನ ಫ್ರೆಂಡ್ ಕೂಡ. ಅಪ್ಪನ ಜೊತೆ ಜಗಳ ಮಾಡಿಕೊಂಡು ಹೋದರಂತೆ. ಅಪ್ಪ ಅವರನ್ನು ತುಂಬಾ ಹುಡುಕುತ್ತಿದ್ದಾರೆ, ಸಿಗಲಿಲ್ಲ. ಕೆಲವೊಮ್ಮೆ ಈಗಲೂ ಈ ವಿಷಯವನ್ನು ನೆನೆದು ಬೇಸರ ಮಾಡಿಕೊಳ್ಳುತ್ತಾರೆ. ಅದಕ್ಕೆ ಅವರನ್ನು ಹುಡುಕಿ ಅಪ್ಪನಿಗೆ ಸರ್ಪ್ರೈಸ್ ಕೊಡಬೇಕು ಎಂದು ಯೋಚಿಸಿದ್ದೆ ಅಷ್ಟೇ. ಈಗ ಅವರು ಸಿಗಲಿಲ್ಲವಲ್ಲ, ಅದಕ್ಕೆ ಸ್ವಲ್ಪ ಬೇಸರವಾಯಿತು, ಮತ್ತೇನಿಲ್ಲ ಬಾ ಎಂದು ಹೇಳಿ ನೀತಾಳ ಮಾತಿಗೂ ಅವಕಾಶ ಕೊಡದೆ ಮುಂದೆ ಹೆಜ್ಜೆ ಇರಿಸಿದಳು. ಕೆಲವೊಮ್ಮೆ ನೀತಾಳಿಗೆ ತನ್ನ ತಾಯಿಯ ವಿಷಯ ಹೇಳಬೇಕು ಎಂದು ಯೋಚಿಸಿದಳು ಕೂಡ. ಆದರೆ ತನ್ನ ತಾಯಿಯ ವಿಷಯ ತಿಳಿದ ಎಲ್ಲರೂ ನನ್ನನ್ನು ಕೇವಲವಾಗಿ ತಾತ್ಸಾರದಿಂದ, ಅನುಮಾನದಿಂದ ನೋಡುತ್ತಾರೆ. ಇನ್ನು ಇಲ್ಲಿಯವರಿಗೆ ವಿಷಯ ತಿಳಿದರೆ ಅವರು ಕೂಡ ಹಾಗೆ ನೋಡುವುದು ಬೇಡ. ನನ್ನ ತಾಯಿಯ ವಿಷಯ ಇಲ್ಲಿ ಯಾರಿಗೂ ತಿಳಿಯಕೂಡದು ಎಂದು ನಿರ್ಧಾರ ಮಾಡಿ ನೀತಾಳಿಂದ ವಿಷಯ ಮುಚ್ಚಿಡಲು ಪ್ರಯತ್ನ ಮಾಡಿದಳು. ಧೃತಿ, ಯಾಕೆ ಹೀಗೆ ಇಷ್ಟು ಫಾಸ್ಟಾಗಿ ನಡೆಯುತ್ತಿದ್ದೀಯಾ? ನೀನು ಹೀಗೆ ನಡೆದರೆ ನಿನ್ನ ಸಮಕ್ಕೆ ನಡೆಯಲು ನನ್ನಿಂದ ಆಗುವುದಿಲ್ಲ, ಸ್ವಲ್ಪ ನಿಧಾನವಾಗಿ ನಡೆಯೇ ಎಂದು ಓಡುವ ನಡಿಗೆಯಲ್ಲಿಯೇ ಧೃತಿಯ ಬಳಿ ಬಂದು ಹೇಳಿದಳು ನೀತಾ. ಅಕ್ಕ, ನಾನು ನಡೆಯುವುದು ಹೀಗೆ ನಿಧಾನವಾಗಿ ನಡೆದರೆ ಪಿಜಿಗೆ ಹೋಗುವುದು ಕತ್ತಲಾಗುತ್ತದೆ, ಬನ್ನಿ ಬೇಗ ಬೇಗ ಹೋಗೋಣ ಎಂದಳು. ಬಸ್ ಸ್ಟ್ಯಾಂಡ್ಗೆ ಹೋಗಲು ಅವರು ಇನ್ನೂ ಒಂದು ಕಿಲೋಮೀಟರ್ನಷ್ಟು ನಡೆಯಬೇಕಿತ್ತು. ನನಗಂತೂ ನಿನ್ನಷ್ಟು ಫಾಸ್ಟಾಗಿ ನಡೆಯಲು ಆಗುವುದಿಲ್ಲ ಧೃತಿ, ನನಗೆ ಆಗಲೇ ಸುಸ್ತಾಯಿತು ಎಂದು ಸೊಂಟದ ಮೇಲೆ ಕೈಯಿರಿಸಿ ನಿಂತಳು. ಅಕ್ಕ, ನಿಮಗೆ ನಡೆಯಲು ಆಗುವುದಿಲ್ಲ ಎಂದರೆ ನಾನು ಯಾವುದಾದ್ರೂ ಒಂದು ಆಟೋ ಕರೆಯುತ್ತೇನೆ ಎಂದಳು. ಇಷ್ಟು ದೂರವೇ ಬಂದು ಈಗ ಆಟೋ ಕರೆಯುವುದು ಬೇಡ ಧೃತಿ, ತುಂಬ ಜಾಸ್ತಿ ದುಡ್ಡು ಕೇಳುತ್ತಾರೆ, ನಿಧಾನವಾಗಿ ನಡೆದೇ ಹೋಗೋಣ ಬಾ ಎಂದಳು. ಹಾಗೂ ಹೀಗೂ ನಡೆದು ಅಲ್ಲಿಯ ಬಸ್ ನಿಲ್ದಾಣಕ್ಕೆ ಬಂದಿದ್ದರು ಇಬ್ಬರು. ಧೃತಿ, ನೀನು ಶಾಪಿಂಗ್ ಮಾಡಬೇಕು ಎಂದಿದ್ದೀಯಲ್ಲ, ಬಾ ಒಂದು ಒಳ್ಳೆಯ ಶಾಪಿಂಗ್ ಮಾಲ್ಗೆ ಕರೆದುಕೊಂಡು ಹೋಗುತ್ತೇನೆ ಎಂದಳು ನೀತಾ. ಇವತ್ತು ಬೇಡ ಅಕ್ಕ, ಇನ್ನೊಂದಿನ ಕರೆದುಕೊಂಡು ಹೋಗು, ಇವತ್ತು ನನಗೆ ಮೂಡಿಲ್ಲ ಎಂದಳು. ಇದೇನು ಧೃತಿ ಹೀಗೆ ಹೇಳುತ್ತಿದ್ದೀಯಾ? ನಾವು ಈಗ ಪಿ ಜಿಗೆ ಬರೀ ಕೈನಲ್ಲಿ ಹೋದರೆ ಆ ಪಿ ಜಿ ಅಮ್ಮ ನಮ್ಮನ್ನು ಉರಿದು ಮುಕ್ತಾರೆ ಅಷ್ಟೆ, ಏನಾದರೂ ತೆಗೆದುಕೊಂಡು ಹೋಗಲೇಬೇಕು ಎಂದಳು ಭಯದಲ್ಲಿ. ಇಲ್ಲ ಅಕ್ಕ, ನನಗೀಗಾಗಲೇ ಸುಸ್ತಾಗಿದೆ, ಈ ಸ್ಥಿತಿಯಲ್ಲಿ ಶಾಪಿಂಗ್ ಮಾಡಲು ಆಗುವುದಿಲ್ಲ, ನಿನಗೆ ಏನಾದರೂ ಬೇಕಾದರೆ ಇಲ್ಲಿ ಎಲ್ಲಾದರೂ ಅಂಗಡಿಯಲ್ಲಿ ತೆಗೆದುಕೋ ಎಂದಳು ಧೃತಿ. ನಾನು ಹೋದ ವಾರವಷ್ಟೇ ಶಾಪಿಂಗ್ ಹೋಗಿ ಬಂದೆ, ನನಗೆ ಏನೂ ಬೇಡ ಧೃತಿ, ನೀನೇ ಏನನ್ನಾದರೂ ತಗೋ ಪ್ಲೀಸ್ ಎಂದು ವಿನಂತಿಸಿದ ರೀತಿ ಹೇಳಿದಳು. ಈ ಅಕ್ಕ ಬೇರೆ ಏನಾದರೂ ತಗೋ ಎಂದು ಬಲವಂತ ಮಾಡುತ್ತಿದ್ದಾಳೆ. ಆದರೆ ನನಗೆ ಈಗ ಏನು ತೆಗೆದುಕೊಳ್ಳಬೇಕು ಎನ್ನುವುದೇ ನೆನಪಿಗೆ ಬರ್ತಾ ಇಲ್ವಲ್ಲ, ಏನು ಮಾಡಲಿ? ಛೆ, ಚರಿತಾ ಹೇಳಿದ್ದೇ ಸರಿ. ಇಷ್ಟು ದೊಡ್ಡ ಊರಿನಲ್ಲಿ ಅವರನ್ನು ಅಷ್ಟು ಸುಲಭವಾಗಿ ಹುಡುಕುವುದು ಅಸಾಧ್ಯ. ಅವರನ್ನು ಹುಡುಕಲೇಬಾರದಿತ್ತು ನಾನು. ನನ್ನ ಮನಸ್ಸಿಗೆ ಯಾವ ವಿಷಯವನ್ನು ಹಚ್ಚಿಕೊಂಡವಳೇ ಅಲ್ಲ ನಾನು. ಆದರೆ ಇವರ ವಿಷಯ ಮಾತ್ರ ಯಾಕೆ ಹಚ್ಚಿಕೊಂಡು ಹೀಗೆ ಹುಡುಕಲು ಮುಂದಾದೆ ನಾನು? ಇಲ್ಲ, ಇದು ಧೃತಿಯ ವ್ಯಕ್ತಿತ್ವ ವ್ಯಕ್ತಿತ್ವ ಅಲ್ಲ. ನಾನು ಮೊದಲು ಹೇಗಿದ್ದೆ ಹಾಗೆಯೇ ಇರಬೇಕು. ಬೇಡದೇ ಇರುವ ವಿಷಯದ ಬಗ್ಗೆ ಯೋಚಿಸಿ ನನ್ನ ಮನಸ್ಸನ್ನು ನಾನು ಯಾಕೆ ಹಾಳು ಮಾಡಿಕೊಳ್ಳಬೇಕು? ಅವರು ಸಿಗಲಿಲ್ಲ ಎಂದರೆ ನನಗೆ ಯಾವ ನಷ್ಟವೂ ಇಲ್ಲ. ಇನ್ನೊಮ್ಮೆ ಅವರನ್ನು ಹುಡುಕುವ ಪ್ರಯತ್ನ ಕೂಡ ಮಾಡುವುದಿಲ್ಲ ಎಂದು ಮನದಲ್ಲಿಯೇ ಯೋಚಿಸಿದವಳು ಕೈಯಲ್ಲಿ ಹಿಡಿದಿದ್ದ ಅಡ್ರೆಸ್ ಚೀಟಿಯನ್ನು ಹರಿದು ಹಾಕಿದಳು. ಅಕ್ಕ, ವಾರ್ಡನ್ ಬೇರೆ ಸ್ಟ್ರಿಕ್ಟ್ ಎಂದು ಹೇಳುತ್ತಿದ್ದೀಯ, ಸರಿಯಾಯಿತು. ಇಲ್ಲಿಯೇ ಎಲ್ಲಾದರೂ ಫ್ಯಾನ್ಸಿ ಸ್ಟೋರ್ ಇದ್ದರೆ ಹುಡುಕು. ನಾನು ಕೆಲವು ಬ್ಯಾಂಗಲ್ ತೆಗೆದುಕೊಳ್ಳಬೇಕು, ಹಾಗೆ ಕ್ರೀಮ್ ಕೂಡ ತೆಗೆದುಕೊಳ್ಳಬೇಕು, ಇಲ್ಲಿಯೇ ತೆಗೆದುಕೊಳ್ಳುತ್ತೇನೆ ಎಂದಳು. ಉಫ್, ಇಷ್ಟಕ್ಕಾದರೂ ಒಪ್ಪಿದೆಯಲ್ಲ ಪುಣ್ಯ, ಬಾ ಎಂದು ಅವಳ ಕೈ ಹಿಡಿದು ಫ್ಯಾನ್ಸಿ ಸ್ಟೋರ್ ಇರುವ ಕಡೆಗೆ ಕರೆದುಕೊಂಡು ಹೋಗಿದ್ದಳು. ಮುಂದುವರಿಯುವುದು. ಧನ್ಯವಾದಗಳು.